ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಏನಾದ್ರು ಹೋಗಿತ್ತು ಸರ್? ಅಂದ್ರೆ ಅದು ಬಹಳ ಎರಡ್ ಮೂರ್ ಸಲ ಡಿ ಕೆ ಶಿವಕುಮಾರ್ ಕಡೆನೂ ಹೋಗಿ ಬಂದ್ ಸರ್ ಅದ ಹೆಸರು.
ಇಲ್ಲ ಇಲ್ಲ
ನೀವು ಒಂದೇ ಬೇರೆ ಕಳ್ಸಿ ಅನ್ನತ್ತೆ.
ಇಲ್ಲ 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 ಒಂದೇ ಹೆಸರು ಕಳಿಸಿದ್ವಿ, ಒಂದೇ ಆಗ್ತೈತಿ.
ಹೊಸ ವರ್ಷ ಹೊಸ ಸಾರಥ್ಯ ಸಿಗುತ್ತೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
ಅದು ನೋಡ್ಬೇಕಾದ್ರೆ ಪಾರ್ಟಿ ನಾವ್ ಹೇಳಿದಿಲ್ಲ, ಪಾರ್ಟಿ ಹಂತದಲ್ಲಿ ಚರ್ಚೆ ಆಗ್ಬೇಕು, ನಮ್ಮ ಹಂತದಲ್ಲಿ ಇಲ್ಲ. ಏನಿದ್ರು ನಿರ್ಧಾರ ಅವ್ರು ಮಾಡ್ಬೇಕು. ಹೊಸವಾಗಿ ಮಾಡ್ಬೇಕಾ, ಇದ್ದವ್ರನ್ನ ಮುಂದುವರ್ಸ್ಬೇಕಾ, ಇದ್ದವ್ರು ಮಾಡ್ಬೇಕಾ, ಅದು ನಮ್ಮ ಹಂತದಲ್ಲಿ ಚರ್ಚೆ ಎಲ್ಲ. ಏನಿದ್ರು ಡೆಲ್ಲಿ ಲೆವೆಲ್ ಅಲ್ಲಿ ಚರ್ಚೆ ಆಗ್ಬೇಕು.
ಸರ್ ಸರ್ ಈಗ ಒಂದು ವಿಚಾರ, ಬೆಳಗಾವಿ ಡಿ ಸಿ ಸಿ ಏನು ಅಧ್ಯಕ್ಷರ ನೇಮಕ ಬಗ್ಗೆ. ಈಗ ಅವ್ರದ್ದು ಹನ್ನೊಂದು ವರ್ಷ ಮುಗೀತು, ಈಗ ಹೊಸಬರನ್ನ ನೇಮಕ ಮಾಡಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ಹೌದು ಹೌದು,
ಆ ಕುರಿತಂತೆ ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ?
ಚರ್ಚೆ ಆಗಿದೆ. ಎಲ್ಲಾರು ಕೂಡಿ ಒಂದ್ ಹೆಸರು ಕೊಟ್ಟಿದ್ದೀವಿ, ಒಂದೇ ಹೆಸರು ಇದು ಹೋಗಿದೆ, ಎರಡು ಯಾವ್ದು ಇಲ್ಲ, ಒಂದೇ ಹೆಸರು ಕೊಟ್ಟಿದ್ದೀವಿ. ಆ, ಒಂದನ್ನ ನಿರೀಕ್ಷೆಯಲ್ಲಿ ಇದೀವಿ.
ಏನು
ಒಂದು ಕಳ್ಸಿದ್ವಿ, ಎಲ್ಲಾರು ಕೂಡ ಒಂದ್ ಕಳ್ಸಿದೀವಿ.
ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿ ಎಲ್ಲಾರು ಕೂಡಿ ಎಲ್ಲಾರು ಡಿಸಿಷನ್ ತಗೊಂಡು ಯಾರು ಹೆಚ್ಚು ಸಮಯ ಕೊಡ್ತಾರ ಅಂತವ್ರಿಗೆ ಎಲ್ಲರೂ ಕೂಡಿ ಶಿಫಾರಸ್ ಮಾಡಿದೀವಿ. ಬಹುಶಃ ಆ- ಯಾವ್ದು ಆ, ಚಿಕ್ಕೋಡಿ ಚಿಕ್ಕ ಅದು ಬದಲಾವಣೆ ಚಿಕ್ಕೋಡಿ ಕೂಡ, ಯಾಕಂದ್ರೆ ಅವ್ರಿಬ್ಬರು ಕೂಡ ಈಗ ಬೇರೆ ಹುದ್ದೆಯಲ್ಲಿ ಇರೋದ್ರಿಂದ ಸೊ ಈ ಕಡೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಆಗೋಲ್ಲ.
ಈಗ
ಒಬ್ಬರು ಬೂಡಾದಾರ, ಒಬ್ಬರು ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ. ಸೊ ಎರಡು ಬದಲಾವಣೆ ಮಾಡ್ತೀವಿ.
ಸರ್, ಈಗ ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಏನಾದ್ರು ಹೋಗಿತ್ತು ಸರ್? ಅಂದ್ರೆ ಅದು ಬಹಳ ಎರಡ್ ಮೂರ್ ಸಲ ಡಿ ಕೆ ಶಿವಕುಮಾರ್ ಕಡೆನೂ ಹೋಗಿ ಬಂದ್ ಸರ್ ಅದ ಹೆಸರು.
ಇಲ್ಲ ಇಲ್ಲ
ನೀವು ಒಂದೇ ಬೇರೆ ಕಳ್ಸಿ ಅನ್ನತ್ತೆ.
ಇಲ್ಲ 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 ಒಂದೇ ಹೆಸರು ಕಳಿಸಿದ್ವಿ, ಒಂದೇ ಆಗ್ತೈತಿ. ಯಾವ್ದು ಎರಡು ಹೆಸರು ಅಂತ ಇಲ್ಲ ಇಲ್ಲ.
ಕಾರ್ಯಕರ್ತರು ಏನ್ ಏನ್ ಮಾನದಂಡ ಈ ಸಲ ಮಾಡಿದ್ರು?
ಹೆಚ್ಚು ಸಮಯ ಕೊಡ್ಬೇಕದೇ ಮಾಡ್ದಾಟ. ಸಮಯ ಹೆಚ್ಚು ಕೊಡ್ಬೇಕು, ಕಾಂಗ್ರೆಸ್ ಕಚೇರಿಯಲ್ಲಿ ಹೆಚ್ಚಿರ್ಬೇಕು, ಕಾರ್ಯಕರ್ತರ ಜೊತೆ ನಿರಂತರ ಸಂಪರ್ಕ ಇರ್ಬೇಕು, ಇದೇ ಮಾಡ್ದಾಟ.
ಸಾಮಾನ್ಯ ಕಾರ್ಯಕರ್ತರಿಗೆ ಏನಾದ್ರು ಸಿಗುವಂತ.
ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ, ಈ ಪ್ರಶ್ನೆ ಇಲ್ಲ. ನಮ್ಮಲ್ಲಿ ಈಗೆಲ್ಲ ಸಾಮಾನ್ಯರಿಗೆ ಕೊಡುವಂತ ಒಂದು ಪ್ರಯತ್ನ ಮಾಡ್ತೀವಿ.